ಬಂಗಾಳ ಕೊಲ್ಲಿಯಲ್ಲಿ ಸಂಭವಿಸಿರುವ ಫೆಂಗಲ್ ಚಂಡಮಾರುತದ ಪರಿಣಾಮವಾಗಿ ಕರ್ನಾಟಕದ ಹಲವು ಕಡೆಗಳಲ್ಲಿ ಅಕಾಲಿಕ ಮಳೆ ಬೀಳತೊಡಗಿದ್ದು ಜಿಲ್ಲೆಯ ಅಡಿಕೆ ಬೆಳೆಗಾರರನ್ನ ಕಂಗಾಲಾಗಿಸಿದೆ.
ಚಳಿಗಾಲದ ನಿರೀಕ್ಷೆಯಲ್ಲಿರುವ ರಾಜ್ಯದ ಜನತೆ ಫೆಂಗಲ್ ಚಂಡಮಾರುತದ ಪರಿಣಾಮವಾಗಿ ಸುರಿಯುತ್ತಿರುವ ಅಕಾಲಿಕ ಮಳೆಯಿಂದ ಕಂಗಾಲಾಗಿದ್ದಾರೆ. ಬೆಳೆಗಳು ಕೈಗೆಟುಕುವ ಈ ಸಂದರ್ಭದಲ್ಲಿ ಸುರಿಯುತ್ತಿರುವ ಮಳೆ ಎಲ್ಲವನ್ನೂ ಅಸ್ತವ್ಯಸ್ತ ಮಾಡುತ್ತಿವೆ. ಅದರಲ್ಲೂ ಕರ್ನಾಟಕದ ಕರಾವಳಿ ಭಾಗದ ಅಡಿಕೆ ಬೆಳೆಗಾರರಿಗೆ ಈಗ ಅಡಿಕೆ ಕೊನೆ ಕೊಯ್ಲಿನ ಪರ್ವಕಾಲ. ಕೊಯ್ದ ಅಡಿಕೆ ಕೊನೆಗಳನ್ನು, ಅಡಿಕೆಗಳನ್ನು ರೈತರು ಎಲ್ಲೆಂದರಲ್ಲಿ ಅಂದರೆ ಅಂಗಳ, ಅಟ್ಟಣಿಗೆ, ಮನೆ ಮಾಡು ಹಾಗೂ ಸ್ಲ್ಯಾಬ್ಗಳ ಮೇಲೆ ಹರವಿ ಹಾಕಿ ಒಣಗಿಸುವ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಆದರೆ ಈ ಅಕಾಲಿಕ ಮಳೆ ಅವರ ಈ ಎಲ್ಲ ಕೆಲಸ ಕಾರ್ಯಗಳಿಗೆ ತೊಡಕಾಗಿ ಪರಿಣಮಿಸಿದೆ. ಮಳೆಯಿಂದ ತೊಯ್ದ ಅಡಿಕೆಯು ಚಾಲಿ ಆದಾಗ ಗುಣಮಟ್ಟದಲ್ಲಿ ತನ್ನ ಉತ್ಕೃಷ್ಟತೆಯನ್ನು ಕಳೆದುಕೊಳ್ಳುವುದು ಶತಸತ್ಯ. ಮೊದಲೇ ಈ ವರ್ಷ ಅಡಿಕೆ ಬೆಳೆ ವರ್ಷಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಬಂದಿದ್ದು, ಧಾರಣೆಯೂ ಕೂಡ ಕುಸಿತ ಕಂಡಿದೆ. ಈ ಎಲ್ಲ ಸಂಗತಿಗಳನ್ನು ಅವಲೋಕಿಸಿದಾಗ ಫೆಂಗಲ್ ಚಂಡಮಾರುತ ರಾಜ್ಯದ ಕರಾವಳಿ ಭಾಗದ ಅಡಿಕೆ ಬೆಳೆಗಾರರನ್ನು ಅಕ್ಷರಶಃ ಕಂಗಾಲಾಗುವಂತೆ ಮಾಡಿದೆ. ಮಾಗೋಡಿನಿಂದ ನುಡಿಸಿರಿಗಾಗಿ ಟಿಜಿ ಹೆಗಡೆ, ಹೊನ್ನಾವರ.